Hi hello good morning, welcome back to the new video guys. ಎಲ್ರಿಗೂ ಬೆಳಗ್ಗಿನ ಶುಭೋದಯಗಳು. ನಾನು ನಿನ್ನೆಗೆ ಫಿಫ್ಟೀನ್ ಡೇಸ್ ಕಂಪ್ಲೀಟ್ ಮಾಡಿದೆ ನನ್ನ ಯೂಟ್ಯೂಬ್ ಜರ್ನಿನ. ಸೊ ಹೆಂಗೆ ಕಳೀತು ಫಿಫ್ಟೀನ್ ಡೇಸ್ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ಇನ್ನೂ ಇಂಪ್ರೂವ್ಮೆಂಟ್ ಬೇಕು ನನ್ನ ಕಂಟೆಂಟ್ಗೆ. ಸೊ ವ್ಲಾಗ್ ಇವತ್ತಿನದು ಫಿಕ್ಸ್ ಸಿಕ್ಸ್ಟೀನ್ ಡೇ. ಸೊ ಎದ್ದು ಮಾರ್ನಿಂಗ್ ಎಲ್ಲ ನನ್ನ ರೊಟೀನ್ಸ್ ಎಲ್ಲ ಮುಗಿಸಿ ತಿಂಡಿ ರೆಡಿ ಮಾಡಿ ಆ್ಯಂಡ್ ಮಧ್ಯಾಹ್ನ ಲಂಚ್ಗೂ ಕೂಡ ಪ್ರಿಪೇರ್ ಮಾಡಿ ಸೊ ಇವಾಗ ಲೈಬ್ರರಿಗೆ ಹೊರಡ್ತಾ ಇದ್ದೀನಿ. ಸೊ ಇವತ್ತೇನು ನ್ಯೂ ಟಾಪಿಕ್ಸ್ ಮಾರ್ನಿಂಗಿಗೆ ಏನು ಅಷ್ಟಿಲ್ಲ. ಸೊ ಹೋಗ್ತಾ ಹೋಗ್ತಾ ಈವ್ನಿಂಗ್ ಸ್ವಲ್ಪ ಕಂಟೆಂಟ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ವ್ಲಾಗ್ ಮುಂದುವರಿಯುತ್ತೆ. ಸೊ ಗೈಸ್ ಸಿಗೋಣ ಈವ್ನಿಂಗ್. ಹಾಯ್ ಗೈಸ್, ನಾನು ಮನೆಗೆ ಬಂದಿದ್ದೀನಿ ಇವಾಗ. ಸೊ ಇವತ್ತಿನ ಏನಪ್ಪ ವರ್ಕ್ ಅಂದರೆ ಇವಾಗ ಮಾಡೋ ಅಂಥದ್ದು. ಸೊ ಯೂಶ್ವಲಿ ಇದೇ ಡಿನ್ನರ್ ಇದೆಲ್ಲ ಮಾಡಬೇಕು. ಇದನ್ನೆಲ್ಲ ಏನು ಯಾವಾಗಲೂ ತೋರಿಸೋಂಥ ಅವಶ್ಯಕತೆ ಇಲ್ಲ ಅಂದ್ಕೊಂಡು ಸೊ ನಮ್ಮ ಮನೆಗೆ ಇವತ್ತೊಂದು ಐಟಮ್ ತೊಗೊಬಂದಿದ್ದೀನಿ. ನಮ್ಮ ಮನೇಲಿ ಮಿಕ್ಸಿ ಕೆಟ್ಟೋಗ್ಬಿಟ್ಟಿತ್ತು. ಸೊ ಅದನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತೊಗೊಂಡು ತರಿಸಿದ್ದೀನಿ ಇವತ್ತು. ಸೊ ತೋರಿಸ್ತೀನಿ ಹೆಂಗಿದೆ ಮಿಕ್ಸಿ ಅಂತ. ಆ್ಯಂಡ್ ಇವತ್ತು ಇನ್ನೂ ಒಂದು ವರ್ಕ್ ಮಾಡೋದಿದೆ, ಅದು ಟೆನ್ ಓ ಕ್ಲಾಕ್ ಮೇಲೆ ಹೊರಗಡೆ ಹೋಗಬೇಕು. ಏನಕ್ಕಂದರೆ ಸೊ ಅದನ್ನು ಆಮೇಲೆ ಹೇಳ್ತೀನಿ. ಸೊ ಇವಾಗ ಫಸ್ಟು ನಾನು ತಂದಿರೋ ಅಂತ ಮಿಕ್ಸಿ ತೋರಿಸ್ತೀನಿ ಬನ್ನಿ ಗೈಸ್. ಗೈಸ್ ಏನಂದರೆ ಈ ಮಿಕ್ಸಿ ಎಷ್ಟು ರೂಪಾಯಿ ಅಂದರೆ, ಒಂದು ನಿಮಿಷ ಸೀಸರ್ ಸಿಗ್ತಾಯಿಲ್ಲ ಗೈಸ್. ನೋಡಿ ಮಿಕ್ಸಿ ಇದೆ. ಹ್ಞೂ ಯಾವ ಕಂಪ್ನಿ ಅಂದರೆ ಕಂಪ್ನಿ ಬಂದು ಫ್ಲಿಪ್ಕಾರ್ಟ್ ಸ್ಮಾರ್ಟ್ ಪೈ ಅಂತ, ಫ್ಲಿಪ್ಕಾರ್ಟ್ ಅವ್ರದ್ದೇ. ಸೊ ಇದರ ಪ್ರೈಸ್ ಬಂದು ಸಾವಿರದ ಇನ್ನೂರು ರೂಪಾಯಿಗಳು. ಓ ಏನೋ ಬಿತ್ತು. ನೀವು ಕಾಮೆಂಟ್ ಮಾಡ್ಬೋದು ಏನು ಇಷ್ಟು ಕಮ್ಮಿ ಪ್ರೈಸ್ಗೆ ಚೆನ್ನಾಗಿರುತ್ತೆ ಇಲ್ವೋ ಅಂತ. ರೇಟಿಂಗ್ಸ್ ಏನೋ ತುಂಬ ಚೆನ್ನಾಗಿತ್ತು ಅಂತ ತರಿಸ್ದೆ, ನೋಡೋಣ. ಹ್ಞೂ ಹಿಂಗೈತೆ ಮಿಕ್ಸಿ, ಮಿಕ್ಸಿ ಮಿಕ್ಸಿ ಥರನೇ ಐತೆ, ಬೇರೆ ಏನು ಅದರಲ್ಲಿ ಸ್ಪೆಷಲಾಗಿ ಏನು ಕೊಟ್ಟಿಲ್ಲ ಅವರು. ಸೊ ಇದು ಬಾಕ್ಸ್ is ಕೆಳಗಡೆ. ಹಾಂ ಇದೇ ಮಿಕ್ಸಿ. ಲೈಟಲ್ಲಿ ತೋರಿಸ್ತೀನಿ ಬೆಳಕಲ್ಲಿ, ನಮ್ಮ ಮನೇಲಿ ಅಷ್ಟು ಬೆಳಕು ಬರಲ್ಲ. ಸೊ ಇದೇ ಮಿಕ್ಸಿ ನೋಡಿ, ಇಲ್ಲಿದೆ ಕಂಪನಿ. ಸಾವಿರದ ಇನ್ನೂರ ಐವತ್ತು ರೂಪಾಯಿ. ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ಯಾಕೆ ಎಷ್ಟು ಕಮ್ಮಿ ಪ್ರೈಸಿಗೆ ತರಿಸ್ದೆ ಅಂದರೆ, ನಾನೇನು ಜಾಸ್ತಿ ಅಷ್ಟು ಯೂಸ್ ಮಾಡಲ್ಲ ಮನೆಯಲ್ಲಿ. ಊರಲ್ಲಾದರೆ ಜಾಸ್ತಿ ಜನಕ್ಕೆಲ್ಲ ಅಡುಗೆ ಮಾಡಬೇಕು. ಸೊ ನಾವು ನಾನು ಬ್ಯಾಚುಲರ್ ಬ್ಯಾಚುಲರ್ ಅಲ್ವಾ, ಸೊ ಒಬ್ಬನೇ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಯೂಸ್ ಮಾಡ್ತೀನಿ. ಆ್ಯಂಡ್ ನೋಡೋಣ, ರೇಟಿಂಗ್ಸ್ ಚೆನ್ನಾಗಿ ಬಂದಿದ್ದಲ್ಲ ಅಂತ ತೊಗೊಂಡೆ. ಇದ್ರ ಮೂರು ಜಾರ್ ಕೊಟ್ಟವ್ರೆ. ನಮ್ಮನೆ ಮಿಕ್ಸಿ ಹೋಗಿ ಆಲ್ರೆಡಿ ಒಂದು ವೀಕ್ ಹೊಗೆ ಹಾಕ್ಸ್ಕೊಂಬಿಟ್ಟಿತ್ತು, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಟ್ರೈ ಮಾಡಿದೆ ರೆಡಿ ಮಾಡೋಕ್ಕೆ, ಬಟ್ ಆಗಲಿಲ್ಲ.
ಪರವಾಗಿಲ್ಲ ಅನ್ಕೊತೀನಿ, ಗಟ್ಟಿ ಇದೆ. ಮಿಕ್ಸಿ ಗಟ್ಟಿ ಇದೆಯಾ? ಹೆಂಗೆ ಚೆಕ್ ಮಾಡೋದು ಗಟ್ಟಿ ಇದೆ ಅಂತ? ವೈರೇನೋ ಸುಮಾರಾಗೈತೆ. ಮೂರು ಜಾರು, ನಾನು ಇದರಲ್ಲಿ ಎರಡು ಜಾರು ಮಸಾಲ ರುಬ್ಬಕ್ಕೆ ಆ್ಯಂಡ್ ಒಂದು ಜಾರು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕೆ ಡೈಲಿ. ಇನ್ಮೇಲೆ ನಾನು ಗೈಸ್ ಇನ್ಮೇಲೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ, ದಪ್ಪ ಆಗೋಣ ಸ್ವಲ್ಪ ಅಂತ. ನಾನು ಇರೋದೇ ಅರವತ್ತು ಕೆ ಜಿ. ಸೊ ನಾನು ಫಸ್ಟು ಜಿಮ್ಗೆ ಹೋಗ್ತಾ ಇದ್ದೆ ಒಂದು ಎರಡು ಟೂ ಮಂತ್ಸ್ ಬ್ಯಾಕ್, ಬಿಟ್ಟಾಯಿತು ಅನ್ಸುತ್ತೆ ಒಂದು ಎರಡು ತಿಂಗಳು. ಆವಾಗ ಅವ್ರು ಹೇಳ್ತಾಯಿದ್ರು ಟ್ರೈನರ್, ಡ್ರೈ ಫ್ರೂಟ್ಸ್ ಜ್ಯೂಸ್ ಕುಡಿಯಪ್ಪ ದಪ್ಪ ಆಗ್ಬಿಡ್ತೀಯ ಬೇಗ ಅಂತ. ಸೊ ಟ್ರೈ ಮಾಡೋಣ ಇನ್ಮೇಲೆ. ಸೊ ಇದು ನಾನು ತಂದಿರೋ ತರಿಸಿರೋಂಥ ಮಿಕ್ಸಿ, ಇದನ್ನು ಜಾಸ್ತಿ ಎಳೆಯೋದು ಬೇಡ. ಸೊ ಆ್ಯಂಡ್ ಇವಾಗ ಏನಪ್ಪ ಪ್ರೋಗ್ರಾಮ್ ಅಂದರೆ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಏನು ಹೇಳಿ ಗೈಸ್, ಬ್ಯಾಚುಲರ್ ಲೈಫ್ ನಿಜವಾಗ್ಲೂ. ಬೆಳಗ್ಗೆನೂ ನಾನೇ ಮಾಡಬೇಕು, ಮಧ್ಯಾಹ್ನವೂ ನಾನೇ ಮಾಡಬೇಕು, ಈವ್ನಿಂಗು ನಾನೇ ಮಾಡಬೇಕು. ಮೂರೊತ್ತು ಮಾಡಿ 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 ಬೇಜಾರಾಗ್ಬಿಟ್ಟೈತೆ. ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹಿಂಗೆ ಹೇಳ್ತಾ ಇದ್ನ, ಅವಾಗ ಮದುವೆ ಆಗ್ಬಿಡೋ ಅಂದರು. ಅದೊಂದು ಬಾಕಿ ಇತ್ತು ಕಣಮ್ಮ ನನಗೆ ಅಂದೆ. ಮದುವೆ ಅಂದೆ, ಮದುವೆ ಏನು ಹೇಳಿ, ಲೈಫಲ್ಲಿ ಮದುವೆ ಎಲ್ಲ ಬೇಗ ಆಗಕ್ಕೆ ಹೋಗ್ಬಾರ್ದು. ಲೈಫ್ is ಏನೋ ಕೊಲ್ಯಾಪ್ಸ್ ಆಗ್ಬಿಡ್ತದೆ ಬೇಗ ಮದುವೆ ಆಗ್ಬಿಟ್ರೆ. ಸೊ ಅದೆಲ್ಲ ಸೈಡಿಗಿರಲಿ. ಸೊ ಇವಾಗ ಅಡುಗೆ ಮಾಡ್ಕೊಂಡು ತಿಂದು ಒಂದು ಹೇಳದ್ನಲ್ಲ ಹೊರಗಡೆ ಹೋಗ್ಬೇಕಂತ, ಅದೊಂದು ಆಮೇಲೆ ಹೇಳ್ತೀನಿ ಏನಕ್ಕೆ ಅಂತ. ಸೊ ಸಿಗೋಣ ಅಲ್ಲಿವರೆಗೂ. ಗೈಸ್, ಅವಾಗಲೇ ಹೇಳಿದ್ನಲ್ಲ ಒಂದು ವರ್ಕು ಇವತ್ತೊಂದು ಪೆಂಡಿಂಗ್ ಇದೆ, ಒಂದು ಕೆಲಸ ಮಾಡಬೇಕು, ಹೋಗ್ಬೇಕು ಹೊರಗಡೆ ಅಂತ. ಸೊ ಅದಕ್ಕೆ ಇವತ್ತು ಹೋಗೋಕ್ಕಾಗ್ತಾಯಿಲ್ಲ. ಸೊ ರೀಸನ್ ಬಂದು ನನ್ನ ಫ್ರೆಂಡು ಫೋನ್ ಮಾಡಿದ, ಸೊ ಇಲ್ಲಿ ಬಾಯಲ್ಲಿ ಸ್ವಲ್ಪ ಅರ್ಜೆಂಟ್ ಇದೆ ಅಂದ್ಬಿಟ್ಟು. ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ, ಅಲ್ಲಿ ಒಂದು ಏನೋ ಒನ್ ಅವರ್ ಟೂ ಅವರ್ ಆಗುತ್ತೆ ಅಂದ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಅದರಿಂದ ಇವತ್ತು ಅಂದ್ಕೊಂಡಿದ್ದ ಕೆಲಸ ನಾಳೆ ಮಾಡಬೇಕು. ಸೊ ಯಾಕೆ ಇಷ್ಟೊಂದು ಎಳಿತಾ ಇದ್ದೀನಿ ಅಂದರೆ, ಅದೇನೋ ಒಂದು ನಾನು ಅಂದ್ಕೊಂಡಿದ್ದಿದ್ದು ಏನಪ್ಪ ಅಂದರೆ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ, ನಾಳೆ ಮಾಡ್ತೀನಲ್ಲ ಗೊತ್ತಾಗುತ್ತೆ ವಿಡಿಯೋ ಅವಾಗ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಹೇಳ್ಬೋದು ನಾನು ಅಂದರೆ ಏನಿಲ್ಲ, ಊಟ ಮಾಡಿ ಮಲ್ಕೊಳ್ಳಿ ಅಷ್ಟೇ, ಇನ್ನೇನು ಹೇಳೋದ, ಹೇಳೋಕ್ಕೇನೂ ಇಲ್ಲ. ಇವತ್ತಷ್ಟೇ, ಇನ್ನೇನು ಮಾಡಲಿಲ್ಲ. ಮಾರ್ನಿಂಗಿಂದ ನಾನು ಸ್ವಲ್ಪ ಟೈಮ್ ವೇಸ್ಟ್ ಮಾಡಿದೆ ಇವತ್ತು. ಲೈಬ್ರರಿಯಿಂದ ಹೊರಗಡೆ ಬಂದು ನನ್ನ ಫ್ರೆಂಡ್ ಏನೋ ಲೋನ್ ಮಾಡಿಸ್ಬೇಕು ಅಂತ ಬ್ಯಾಂಕಿಗೆ ಕರ್ಕೊಂಡೋದ, ಅಲ್ಲೆಲ್ಲ ಟೈಮ್ ವೇಸ್ಟ್ ಮಾಡ್ದೆ ನಿಜವಾಗ್ಲೂ. ಈ ಥರ ಎಲ್ಲ ಫ್ರೆಂಡ್ಸ್ ಇರ್ತಾರ ನಿಜ ನೋಡಿ. ಓದ್ಕೋಬೇಕು ಅಂದರೆ ಅವನೇ ಹೋಗಿ ಮಾಡಿಸ್ಕೊಬೇಕಲ್ವ, ಬಟ್ ನನ್ನನ್ನು ಕರ್ಕೊಂಡೋಗ್ಬಿಟ್ಟು ಈ ಥರ ಎಲ್ಲ ಟೈಮ್ ವೇಸ್ಟ್ ಮಾಡಿಸ್ದೆ ಗೈಸ್ ನಿಜವಾಗ್ಲೂ. ನಿಮ್ಮ ಫ್ರೆಂಡ್ಸ್ ಹಿಂಗೇನಾ? ಕಾಮೆಂಟ್ ಮಾಡಿ. ಏನು ಮಾಡೋಕ್ಕಾಗಲ್ಲ, ಫ್ರೆಂಡ್ಸ್ ಅಂದಮೇಲೆ ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು.
ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಶುಭರಾತ್ರಿ. ನನ್ನ ವೀಡಿಯೋ ನೋಡ್ತಾ ಇರೋರಿಗೆ thank you so much guys. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಫಾಲೋ ಇನ್ಸ್ಟಾಗ್ರಾಮಲ್ಲಿ ಮಾಡಿ. ಸೊ ನಾನು ನಾಳೆ ಇಲ್ಲ ನಾಡ್ದಿಂದ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತೀನಿ ಗೈಸ್ ಅನ್ಕೊತಾ ಇದ್ದೀನಿ. ನನಗೆ ಯಾವ ಥರ ರೀಲ್ಸ್ ಮಾಡ್ಬೇಕು ಇನ್ಸ್ಟಾಗ್ರಾಮಲ್ಲಿ ಅಂತ ನಿಜವಾಗ್ಲೂ ನಿಜವಾಗ ಹೆಂಗೆ ರೀಲ್ಸ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯೂಟ್ಯೂಬ್ಗೆ ಏನೋ ವೀಡಿಯೋಸ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ ಡೈಲಿ ಡೈಲಿ, ಇವಾಗ ಅದೇ ಅನಿಸ್ತಾ ಇಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಗೊತ್ತಾಗ್ತಾ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಫಸ್ಟು ನಾನು ವೀಡಿಯೋಸ್ನ ಎಡಿಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೆ. ಯಾವ ಥರದ್ದು ಅಂದರೆ ಕೃಷ್ಣಂದು ಶ್ಲೋಕಗಳು ಮತ್ತು ಒಂದು ಕೃಷ್ಣನ ಮಾತುಗಳು, ಅದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಕೃಷ್ಣನ ಭಕ್ತ ಅಲ್ವಾ, ಸೊ ಆಗ್ತಾಯಿದೆ. ಬಟ್ ಈ ನನ್ನ ಪರ್ಸ್ನಲ್ ಅಕೌಂಟ್ ಏನಿದೆ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೆ ವೀಡಿಯೋ ಮಾಡಿ ಹಾಕೋಣ ಅಂದರೆ ಯಾವ ಥರ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಈ ಪರ್ಸ್ನಲ್ ವ್ಲಾಗ್ದು ಮಾಡಿ ಹಾಕಿದ್ರೆ ಏನು ಅಷ್ಟು ಚೆನ್ನಾಗಿರಲ್ಲ ಅಂದ್ಕೊಂಡೆ. ಬಟ್ ಇನ್ಮೇಲೆ ಏನಾದರೂ ಪ್ಲ್ಯಾನ್ ಮಾಡಿ ಮಾಡಬೇಕು, ಹಾಕ್ಲೇಬೇಕು ಇನ್ಸ್ಟಾಗ್ರಾಮ್ಗೆ. ಸೊ ಇಲ್ಲಿ ಏನೋ ಕನ್ಸಿಸ್ಟೆನ್ಸಿ ಯೂಟ್ಯೂಬರ್ ಯಾವ ಥರ ಇದೆ ನಾನು ಇನ್ಸ್ಟಾಗ್ರಾಮಲ್ಲಿ ಅದೇ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಣ ಅಂತ ನೀವೆಲ್ಲ ಅನ್ಕೊಬೋದಲ್ಲ, ಏನು ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ಎಂಗೇಜ್ ಆಗಿಬಿಟ್ಟಿದ್ದೀನಿ ಅಂತ. ಸೊ ಗೈಸ್, ನಿಜ ಹೇಳ್ತೀನಿ, ಏನಾದರೂ ಒಂದು ಜೀವನದಲ್ಲಿ ಮುಂದುವರಿಬೇಕು, ಏನಾದರೂ ನಾವು ಸ್ವಲ್ಪ ಬೆಳಿಬೇಕು ಅಂದರೆ ಸೋಷಿಯಲ್ ಮೀಡಿಯಾನ ಒಳ್ಳೆ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ನಾನು ಕೆಟ್ಟ ಥರ ಯಾವುದೇನು ಯೂಸ್ ಮಾಡ್ಕೊತಾ ಇಲ್ಲ. ಯಾರ್ಯಾರು ಅನ್ಕೊತಾ ಇದ್ದಾರೆ ಓದೋದು ಬಿಟ್ಬಿಟ್ಟು, ಅಪ್ಪ ಕೈ ನೋವಂತು, ಓದೋದು ಬಿಟ್ಬಿಟ್ಟು ಎಲ್ಲ ಬೇರೆದೆಲ್ಲ ಮಾಡ್ತಾವನೆ ಅಂತ, ಪರವಾಗಿಲ್ಲ, ಅನ್ಕೊಳ್ಳೋರು ಅಂದ್ಕೊಳ್ಳಿ, ನಮಗೇನಾಗಬೇಕಾಗೈತೆ. ಅನ್ಕೊಳ್ಳೋರು ಅನ್ಕೊತಾನೆ ಇರ್ತಾರೆ. ನಾವು ಬೆಳೆಯೋಣ, ನಮ್ಮ ಜೊತೆ ನೀವು ಬೆಳಿ ಬೆಳೀರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶುಭರಾತ್ರಿ. Thank you so much guys, ಸಿಗೋಣ ನಾಳೆ.